ನನ್ನ ಪ್ರೀತಿಯ ವೀಕ್ಷಕರಿಗೆ ABCD ಚಾನಲ್ಗೆ ಸ್ವಾಗತ. ಇವತ್ತು ನನ್ನ ಜೊತೆ ಒಬ್ಬರು ಅತಿಥಿ ಇದ್ದಾರೆ. ಅವ್ರ ಬಗ್ಗೆ ನಿಜವಾಗ್ಲೂ ಹೇಳಲೇಬೇಕು. ದಿಢೀರ್ ಶ್ರೀಮಂತರು ಆಗೋದು ಹೇಗೆ ಅನ್ನೋದನ್ನ ಇವರು ತೋರಿಸ್ಕೊಟ್ಟಿದ್ದಾರೆ. ಅದಲ್ಲದೆ ಇವ್ರ ಜೀವನದಲ್ಲಿ ಒಂದು ಮಿರಾಕಲ್ ವಿಷಯನೂ ಕೂಡ ನಡೆದಿದೆ. ಅದು ಯಾವ ವಿಷಯ ಏನು ಅಂತ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಕಾಳಮರೆ.
ಹಾಂ, ನಮಸ್ತೆ ಸರ್, ನಮಸ್ತೆ.
ಕಾಳಮರೆ, ನಿಜವಾಗ್ಲೂ ನಮಗೆ ನಿಮ್ಮನ್ನ ಇಂಟರ್ವ್ಯೂ ಮಾಡೋದು ತುಂಬ ಖುಷಿಯಾದ ವಿಷಯ. ಏಕೆಂದರೆ 6 ತಿಂಗಳ ಹಿಂದೆ ನೀವು ಕೂಲಿ ಕೆಲಸ ಮಾಡಿಕೊಂಡು ಇದೇ ಗ್ರಾಮದಲ್ಲಿ ನೀವು ಕೂಲಿ ಕೆಲಸ ಮಾಡ್ಕೊಂಡು ವಾಸವಾಗಿದ್ರಿ ಅಂತ ತಿಳ್ಕೊಂಡು, ಇವಾಗ ನಿಮ್ಮ ಬಗ್ಗೆ ಎಲ್ಲ ತನಿಖೆ ನಡೆಸಿದಾಗ, ನೀವು ಊರಲ್ಲೆಲ್ಲ ವಿಚಾರಿಸಿದಾಗ ಅವ್ರು ಹೇಳಿದ್ರು, ಕಾಳಮ್ಮ ಪಟೇಲಪ್ಪರ ಮನೆ ಕೆಲಸಕ್ಕೆ ಹೋಗ್ತಿದ್ರು ಅಂತ. ನಿಜವಾಗ್ಲೂ ನಿಮ್ಮನ್ನ ದಿಢೀರ್ ಬದಲಾವಣೆ ನಿಜವಾಗ್ಲೂ ಎಲ್ಲರಿಗೂ ಖುಷಿ ತಂದ ವಿಷಯ. ಅಲ್ದಲ್ದೇ ಪ್ರಪ್ರಥಮ ಬಾರಿಗೆ ಅಂದರೆ ಮನೆ ಶಿಫ್ಟಿಂಗ್ ನಡೀತಿತ್ತು, ಆದರೂ ಬೆಂಗಳೂರಿಂದ ಇಲ್ಲಿವರೆಗೂ ನೀವು ಮನೆ ಶಿಫ್ಟಿಂಗ್ ಮಾಡಿಸಿರೋದಂತೂ ಇದು ಇಡೀ ವರ್ಲ್ಡಲ್ಲೇ ಫಸ್ಟ್ ಇಷ್ಟು ದೂರಕ್ಕೆ ಬಂದಿರೋದು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಕಣಪ್ಪ. ಚೆನ್ನಾಗಿದ್ದೀರಿ ಅಲ್ಲವ?
ಕಾಳಮೊರೆ, ನೀವು ದಿಢೀರ್ ಶ್ರೀಮಂತರಾಗೋದು ಯಾವ ಥರ ಅನ್ನೋದನ್ನ ನಮಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀರಾ?
ಅದ ಹೇಳ್ತೀನಿ ಹೇಳ್ತೀನಿ. ಅಯ್ಯೋ, ಇದ್ರಲ್ಲಿ ನಂದು ಏನೂ ಇಲ್ಲ ಕಣಪ್ಪ. ಇದು ಇರೋದ ಮಾತಾಡಬೇಕು ಸುಮ್ಮನೆ. ಈ ಸಮಯದಲ್ಲಿ ನಮ್ಮ ಮಳಿ ಮೈನ ನೆನ್ಸ್ಕೊಳ್ಳೇಬೇಕು ಆಯ್ತಪ್ಪ. ಈಗ ನಿಮಗೆಲ್ಲ ಗೊತ್ತಿರಂತೆ ಆಲಯ ನಿಮ್ಗೆ ಗೊತ್ತು ಅಲ್ಲವ. ಕಮಲಮ್ಮನ್ನ ಮತ್ತು ಚಿನ್ನು ಇವರೆಲ್ಲ ಜೈಲಿಗೆ ಹಾಕಿತ್ತು, ನಿಮ್ಗೆ ಗೊತ್ತಲ್ವ ಅದೇ MD sir?
ಹ್ಞೂ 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 ಹಾಂ, ಗೊತ್ತು ಗೊತ್ತು ಗೊತ್ತು. ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀರಾ?
ಹಾಂ ಹಾಂ, ಹೇಳ್ತೀನಿ ಹೇಳ್ತೀನಿ. ಅದೇ ನನ್ನ ಅಳಿಮಯ್ಯನಿಗೆ, ಅದೇ ನನ್ನ ಮಗಳಿಗೆ ಅಪ್ಪ, ವಿಕ್ಕಿ ಅನ್ನೋನ್ನ ಮದುವೆ ಮಾಡಿಸ್ತೆ ನಾನೇ. ನನ್ನ ಮಗಳು ಆಯ್ಕಿಲ್ಲ ಅಂತಿದ್ಲು. ಯಾಕೆ ಅವಳಿಗೆ ಮೊದಲೇ ಒಂದು ಮದುವಾಗಿ ಗಂಡನ ಬಿಟ್ಬಿಟ್ಟಿದ್ಲು. ಆಯ್ಕಿಲ್ಲ ಅಂತಿಲ್ಲ. ಆಗಮಿ ಸುಮ್ಮನೆ ಆಗು, ಜೀವನ ಚೆನ್ನಾಗಿಲ್ಲ ಹಂಗೆ. ಈಗ ಇವತ್ತಿನ ಕಾಲದಲ್ಲಿ ನಿಮಗೆ ಗೊತ್ತಿರಲ್ಲ ಹೆಂಗೆ ಅಂತ, ಭಾಳ ಕಷ್ಟ ಅಲ್ವಾ? ಅದಕ್ಕೆ ಆಗು ಆಗು ಅಂತ ಹಿಂಸೆ ಮಾಡ್ಬಿಟ್ಟು ಮಾಡಿದೆ. ನನ್ನ ಮಗಳು ಹಾಕಿಲ್ಲ ಅಂತಿದ್ಲು, ಸರಿಯಾ?
ಹಾಂ ಹಾಂ ಕಾಳಮರೆ, ಹಾಂ ಹಾಂ ಕಾಳಮರೆ, ಹೇಳಿ ಹೇಳಿ.
ಆಗ ಮಾಡಿದ್ನ. ಹಿಂಗೆ ನಮ್ಮ ಮಳಿಮಯ್ಯ ಇತ್ತು. ಇವ್ಳು ಕಾಮ್ಲಿ ಚಿನ್ನು ನಮ್ಮ ಮನೆಗೆ ಆಗ ಅಣ್ಣ ಕೂಡ ಜಗಳಾಡ್ಕೊ ಬಂದಿದ್ರು. ಆಗೇನಾಗದೆ ನನ್ನ ಅಳಿಮೈನ ಚಿನ್ನು ಒಳಾಕಬಿಟ್ಟವಳೆ.
ಹಾಂ ಹಾಂ ಹಾಂ. ಓ ವೀಕ್ಷಕರೇ, ಇದು ತುಂಬ ಒಂದು ಇನ್ನೂ ಒಂದು ಹಂತಕ್ಕೆ ಹೋಗ್ತಾ ಇದೆ. ನಿಜವಾಗ್ಲೂ ತುಂಬ ಕ್ಯೂರಿಯಾಸಿಟಿ ಆಗಿದೆ. ಇವಾಗ ಸದ್ಯದಲ್ಲೇ ಕಾಳಮರೆ ಕಾಳಮರೆ, ಸುಮ್ಮನಿರಿ.
ಇದು ಹೇಳ್ತೀನಿ ಕೇಳಪ್ಪ ನೀನು.
ನಿಜವಾಗ್ಲೂ ಕಾಳಮ್ಮನ ಮಾತು ಕೇಳ್ತಿದ್ರೆ ತುಂಬ ಇದು ಒಂದು ಒಂದು ಇಂಟ್ರೆಸ್ಟಿಂಗ್ ಆಗಿದೆ ನೋಡಿ. ಇಂಟ್ರೆಸ್ಟಿಂಗ್ ಹಿಂಗೆ ಮುಂದುವರಿಬೇಕು ಅಂದರೆ ನೀವು ಸ್ವಲ್ಪ ಹೊತ್ತು ಕಾಯಲೇಬೇಕು. ಈಗ ಒಂದು ತಗೊಳ್ಳಿ ಒಂದು ಬ್ರೇಕು.
ಅಯ್ಯೋ ಇದಕ್ಕಪ್ಪ, ಸರಿ ಬಿಡು ನೀನುವೇ.
ಕಾಳಮರೆ, ಬ್ರೇಕ್ ಆಗಿಬಿಡ್ಲಿ ಆಯಿತಾ, ಆಮೇಲೆ ಮಾತಾಡಿವ್ರಿ.
ಅರ್ತ್ಕೊಬಿಡ್ತೀನಿ ಕಣಪ್ಪ.
ಕಾಳಮರೆ, ನೀವು ಸ್ವಲ್ಪ ಬಿಡ್ದಂಗೆ ಎಲ್ಲ ಹೇಳಬೇಕು ಆಯಿತಾ, ಕಂಪ್ಲೀಟಾಗಿ ಹೇಳ್ಕೊಡಿ. ಹಾಂ.
ಮೊದಲು ಮೊದಲ ಬೇಕು ಬೇಕು ಅಂದ್ರೆ ನಾನು ಏನು ಹೇಳನೆ, ಬ್ರೇಕ್ ತಗೋಬೇಡ ಕಣಪ್ಪ.
ಇರಲಿ ಕಾಳಮರೆ. ಪ್ರೀತಿಯ ವೀಕ್ಷಕರಿಗೆ ಮರಳಿ ಸ್ವಾಗತ. ಇವಾಗ ಕಾಳಮರನ್ನ ಮಾತಾಡ್ಸೋಣ ಬನ್ನಿ. ಕಾಳಮರೆ, ಮಾತಾಡಿ.
ಅಯ್ಯೋ ಏನು ಮಾತಾಡನೆ, ಮರ್ಸೇ ಬಿಡ್ರಿ ಮಾತು ಸ್ವಲ್ಪ ಬೇಕು ಬೇಕು ಅನ್ಕೊಂಡು. ಸರಿ ಬಿಡಿ.
ಅದೇ ನಾನೇ ನೆಲೆಸ್ತೀನಿ. ಮಾಮೂಲಿ ಚಿನ್ನುನ ನಿಮ್ಮ ಮಳಿಮೈ ಒಳಕೊಂಡಿದ್ರು.
ಹ್ಞೂ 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 ಒಳಕಬಿಟ್ಟಪ್ಪ. ಕಾಲೇ ಅದೆಲ್ಲ ಪೆಣ್ಣು ಮನೆಗೆ ಹೋಯ್ತೀನಿ ಪೆಣ್ಣು ಮನೆಗೆ ಹೋಯ್ತೀನಿ ಅನ್ಕ ಹೋಗಲ್ಲ. ಇವನು ಕೂಟ್ರ ಬಿಟ್ಕೊಡ್ತೀನಿ ಅವ್ರ ಪೆಣ್ಣು ಮನೆಗೆ ಅನ್ಕ ಹೋಗಿ ಏನೇನೋ ಎಡವಟ್ಟು ಮಾಡ್ಕೊಂಡವ್ರೆ ಆಯಿತಾ. ಅದಾದಮೇಲೆ ನನ್ನ ಹಳಿ ಮೈನ ನಾನು ಗೊತ್ತಾಗ್ಬಿಟ್ಟು ಉಗ್ದು ಕಳ್ಸ್ಬಿಟ್ಟೆ ನನ್ನ ಮನೆಯಿಂದ ಆಚೆಗೆ. ಅದಾದಮೇಲೆ ಏನಾಯ್ತು ಅಂದರೆ ಕರ್ಕೊಂಡು ಹೋಗಿ ಅದೇನೋ ಹುಷಾರಿಲ್ಲ ಅಂದನ್ನ ತಗೊಂಡು ಕಿಡ್ನಿ ಮಾರ್ಬಿಟ್ಟು ಜೈಲು ಪೈಲು ಎಲ್ಲ ಓಟ್ ಬಂದ್ರಪ್ಪ. ನಾನು ಅದೆಲ್ಲ ಮುನ್ಸರ್ ಮಡಿಕೊಂಡಿದ್ರೆ ನೆನ್ನೇನು ಬಂದಿದ್ರು ಅವರು. ಬಂದು ಕರೆಯಕ್ಕೆ ಬಂದಿದ್ರು ಕಣಪ್ಪ. ಕರೆಯಕ್ಕೆ ಬನ್ನಿ MD ಸಾರು, ಈ ಕಾವ್ಯ ಈಗ ಕಂಬ್ಲಿ ಮದುವೆಗಳೆಲ್ಲ MD ಸಾರು ಅಂತ ನೀವೇ ಟಿವಿಲೆಲ್ಲ ತೋರಿಸ್ನಿಲ್ವಾ? ಅವಳು ಮಗಳು ಕಟ್ಕೊಂಡು ಬಂದು ಕರೆಯಕ್ಕೆ ಅಂತ ಬಂದಿದ್ಲು. ನಾನೇ ಈಗ ಎಲೆಕ್ಷನ್ ಬಿಸಿ ಅಲ್ವಾ ಅಂತ ಹೋಗ್ನಿಲ್ಲಪ್ಪ. ಹಂಗೆ MD ಸಾರು ಕಂಬ್ಳಿಯ ಬುಡ್ಸಕ್ಕೆ ಸಲುವಾಗಿ ದುಡ್ಡು ಕೊಟ್ಬಿಟ್ಟು ಬುಡ್ಸಿರೋದು ಕಣಪ್ಪ.
ಹೌದಾ? ಹಾಗೆ ಕಾಳಮ್ಮ, ಮತ್ತೆ ನಿಮಗೆ ತುಂಬ ಚಿನ್ನ ಸಿಕ್ಕಿದೆ ಅಂತಲೂ ಮಾಹಿತಿ ಬಂದಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹೇಳ್ತೀನಿ ತಡ್ಕೋ, ಒಕ್ಕಡೆಯಿಂದ ಹೇಳ್ತೀನಿ. ನಾನು ಯಾವುದು ಮುಚ್ಚು ಮಡ್ಗಳಲ್ಲ ಕಣಪ್ಪ. ದೇವ್ರನಿಗೂ ಎಲ್ಲ ನಾನು ನಿಮ್ಗೆ ಗೊತ್ತಿಲ್ಲ ನಿಮಗೆ ನಾನು ಯಾವ ವಿಷಯನೂ ಮುಚ್ಚೋಳಲ್ಲ. ಅದುವೇ ಇತ್ತೀಚೆಗಂತೂ ನಾನು ಭಾಳ ಒಳ್ಳೆತನದಲ್ಲಿ ಬದುಕಬೇಕು ಅನ್ಕೊಂಡು ನಾನು ಭಾಳ ಮಾಡ್ಕೊಂಡು ಸಮಾಜ ಸೇವೆ ಮಾಡ್ಕೊಂಡು ಹೋಯ್ತಾವ್ನಿ ಆಯ್ತಾ. ನಾನು ಏನಂದೆ?
ಚಿನ್ನ ಸಿಕ್ಕಿರೋದ್ರ ಬಗ್ಗೆ ಮಾತಾಡ್ತಿದ್ರಿ.
ಹಾಂ ಅದೇ, ನಾನು ಸುಂಟರ್ಗೆ ಹೊಲ ಕೊಟ್ಟಿದ್ದೆ 2 ಎಕರೆ. ನಮ್ಮ 2 ಎಕರೆ ಜಮೀನಿದ್ದು. ಅಯ್ಯೋ ಆರಂಭ ಪರಂಭ ಮಾಡೋಕ್ಕಾಕಿಲ್ವಲ್ಲ ಅನ್ಕೊಂಡು ನಾನು ಸುಂಟರ್ಗೆ ಹೊಲ ಕೊಟ್ಟಿದ್ದೆ ಕಣಪ್ಪ. ಈ ಸಮಾಜ ಸೇವೆ ಬೇರೆ ಮಾಡಕ್ಕೆ ನಿಂತೀನಿಲ್ಲ, ಆ ಸ್ಕೂಲು ಇಲ್ಲಿ ಅಲ್ಲಿ ಅಂತ ಕರಿತಾ ಇರ್ತಾರೆ. ಬೈಂಡ್ ವಿತರಣೆ ಮಾಡಕ್ಕೆ ಹೋಯ್ತೀನಿ, ಬಡಬಗ್ರಿಗೆ ಸಹಾಯ ಮಾಡೋಕ್ಕೆ. ಮನೇಲಿ ಇರೋಕ್ಕೆ ಒಂದ್ಗಳಿಗೂ ಈಗ ನೀವು ಫೋನ್ ಮಾಡಿದ್ದಕ್ಕೆ ಇದ್ದಿರೋದು ನಾನು ಇಲ್ಲಿ, ಇಲ್ಲಾಂದ್ರೆ ಈಗ ಇರಂಗೂ ಇಲ್ಲ. ಸರಿಯಪ್ಪ. ಹಂಗಾಗಿ ನಾನು ಹೊಲ ಸುಂಟೆಯವ್ರು ಕೊಟ್ಬಿಟ್ಟಿದೆ 2 ಎಕರೆ. ಏನು ನಿಮ್ಗೆ ಗೊತ್ತಲ್ಲ, ಕಂಡವ್ರು ಕೊಟ್ರೆ ನಿಧಾನವಾಗಿ ನೋಡ್ಕೊಳಕ್ಕಿಲ್ಲ. ದೇವ್ರ ಮೇಲೆಲ್ಲ ಏನು ಬೆಳ್ದು ನಿಂತಿದ್ದು ಸತ್ತೆ. ತಡಿ, ಇಷ್ಟೊಂದು ಸತ್ತು ಬೆಳ್ದದಲ್ಲ ಕಿತ್ತಾಕಮ್ಮ ಅನ್ಕೊಂಡು ಕಿತ್ತಾಕಕ್ಕೆ ಅಂದ್ಕೊಂಡು ಹೋದೆ. ಸತ್ತ ಇದನ್ನ ತಗೊಂಡು ಏನೋ ಗುದ್ಲಿ ತಗೊಂಡು ಬಗೆಯಮ್ಮ ಅನ್ಕೊಂಡು ಹೋಗಿ ನೋಡ್ತೀನಿ, ಏನು ಟಣ್ಣ ಅಂದಂಗಾಯ್ತು. ಇದೇನಪ್ಪ ಅಂದಮೇಲೆ ನೋಡಿದ್ರೆ ಒಂದು ಮಡಕೆ ಚಿನ್ನ.
ಕಾಳಮ್ಮರೇ, ಅದನ್ನ ನಿಮ್ಮ ಹತ್ರನೇ ಇಟ್ಕೋಬೇಕು ಅಂತ ಅನಿಸ್ಲೇ ಇಲ್ವಾ ನಿಮಗೆ?
ಥೂ, ಕಂಡವ್ರ ಕಾಸು ಕಕ್ಕಾಸು ಅನ್ನಂಗೆ ದೇವ್ರ ನನಗೆ ಇಷ್ಟ ಆಗಲಿಲ್ಲ. ತಗೊಂಡೋಗಿ ಆ ಗಂಟೆಲೆ ಪೊಲೀಸ್ ಅಪ್ಪರ್ಗೆ ಒಪ್ಪಿಸ್ಬಿಟ್ಟು ನನ್ನ ಪಾಡ ನಾನು ಬಂದ್ಬಿಟ್ಟೆ. ನನಗೇನು ಸಲ್ಬೇಕಾಗಿರೋದು ಅದನ್ನ ಸಲ್ಸಿದ್ರು ಕಣಪ್ಪ, ಕೊಟ್ಟರು. ಇಲ್ಲ ಅಂತ ನಾನು ಹೇಳಕ್ಕಿಲ್ಲ. ನಾನು ಏನೋ ನನ್ನ ಅದೃಷ್ಟ ಚೆನ್ನಾಗಿತ್ತು, ದಿಢೀರ್ ಶ್ರೀಮಂತೆ ಆದೆ. ಇಷ್ಟೇ ಕಾರಣ ಕಣಪ್ಪ, ಇನ್ನೇನೂ ಇಲ್ಲ.
ನಿಜವಾಗ್ಲೂ ನಿಮ್ಮನ್ನ ಇಂಟರ್ವ್ಯೂ ಮಾಡೋದು ನಮ್ಮ ಭಾಗ್ಯ ಅಂತ ಅನ್ಕೊಳ್ತೀವಿ. ಏನೋ ಒಂದು ಸಲ ಸರಿ, ಎರಡು ಸಲ ಸರಿ, ಎರಡರಿಂದ ಮೂರು ಸತಿ ನಾಲ್ಕು ಸತಿ ಲಾಟ್ರಿ ಹೊಡೆಯೋದು ಅಂದರೆ ಅಸಾಧ್ಯ. ನಿಜವಾಗ್ಲೂ ನೀವು ತುಂಬ ಅದೃಷ್ಟ ಮಾಡಿದ್ರಿ ಕಾಳಮ್ಮ. ನಿಮ್ಮ ಜೊತೆ ಮಾತಾಡಿ ನನಗಂತೂ ಭಾಳ ಖುಷಿ ಆಯಿತು. ಅದಲ್ದೇ ಇವಾಗ ಮನೆ ಶಿಫ್ಟಿಂಗು ಯಾವ ಥರ ನಡೆಸಿದ್ರಿ ಮತ್ತು ಎಷ್ಟು ಖರ್ಚಾಯಿತು ಅಂತ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಆಯ್ತಪ್ಪ, ಮನೆಗೆ 50 ಲಕ್ಷ ಆಯಿತು. ಆಮೇಲೆ ಶಿಫ್ಟಿಂಗ್ 50 ಲಕ್ಷ ಆಯಿತು. ಏನು ಈಗ ಕಟ್ಸ್ಬೋದಾಗಿತ್ತು, ಎಲೆಕ್ಷನ್ ಬೇರೆ ಹತ್ತತ್ರ ಬತ್ತಿತ್ತಾ. ಅದೇ 1 ಕೋಟಿ ಕೊಟ್ಟು ಖರ್ಚು ಮಾಡಿದ್ರೆ ಒಳ್ಳೆ ಮನೆನೇ ಬರೋದು, ಚೆನ್ನಾಗಿ ಕಟ್ಕೊಬೋದ ಚಿತ್ಕಿರ್ತವೆ. ಏನಪ್ಪ ಅಂದರೆ ನನಗೆ ಎಲೆಕ್ಷನ್ ಟೈಮು ಕೂತ್ಕೊಳಕ್ಕಾಕಿಲ್ಲ ಮನೇಲಿ. ಆಮೇಲೆ ಅಲ್ಲಿ ಇಲ್ಲಿ ಅಂತ ಓಡಾಡ್ಬೇಕಾ, ಗ್ರಾಮ ಪಂಚಾಯತಿಗೆ ಬರೀ ನಾನು ನಿಂತ್ಕೋಬೇಕು ಅಂದ್ಬಿಟ್ಟು ಎಲ್ಲವ ಭಾಳ ಹಿಂಸೆ ಮಾಡ್ತಾ ಕುಂತವ್ರೆ. ಜನಸೇವೆ ಮಾಡಮ್ಮ ಅಂತ ಕಣಪ್ಪ, ಇನ್ನೇನು ಇಲ್ಲ. ಅಯ್ಯೋ ಇನ್ನೇನು ಇಲ್ಲ, ಹೆಂಗೋ ದೇವರು ನಾ ಕಾಸು ಕೊಟ್ಟನೆ, ಅದನ್ನ ಒಳ್ಳೆ ರೀತಿಲಿ ಬಳಸ್ಕೋಬೇಕು ಅನ್ನೋದು ಒಂದು ಉದ್ದೇಶ ನನಗೆ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣಪ್ಪ. ಇನ್ನೇನು ನಮ್ಗೆ ನೀ ಯಾಕೆ ನನಗೆ ಪುರ್ಸೊತೆ ಇಲ್ಲ. ಆ ಫಂಕ್ಷನು ಈ ಸನುಮಾನ ಅನ್ಕೊಂಡು ದಿವಸಕ್ಕೆ ಜನ ಬರ್ತಾರೆ ಟಿವಿಯವರು, ದಿಢೀರ್ ಶ್ರೀಮಂತೆ ಆಗಿದೆ ಹೆಂಗೆ ಅಂತ ಕೇಳ್ಕೊಂಡು ಹೋಗಕ್ಕೆ. ಅವ್ರಿಗೆಲ್ಲ ಇಂಟ್ರು ಪಟ್ರು ಕೊಟ್ಕೊಂಡು, ಅಯ್ಯೋ ನನಗೂ ಬಂಗಾಲ್ವಪ್ಪ ಮನೇಲಿ.
ಏನು ಮಾಡಿರಿ ಅವರು ಇವರು ಅಂದ್ಕೊಂಡು ಫಂಕ್ಷನ್ ಕರೆಯೋಕೆ ಅದಕ್ಕೆ ಇದಕ್ಕೆ ಬರ್ತಾರೆ. ಬಿಡ್ವಿಲ್ದವತ್ತಿಗೆ ಹಂಗೆ ಬೆಂಗಳೂರಿಂದ ಮನೆ ತಕ ಬಂದೆ ಕಣಪ್ಪ. ಹಂಗುವೆ ಇದಕ್ಕಿಂತ ಮನೆ ಚೆನ್ನಾಗಿ ಕಟ್ಟಿಸ್ಬೋದಾಗಿತ್ತಲ್ಲ ಅನ್ಕೊಂಡು ಎಲ್ಲ ಮಾತಾಡಿದ್ರಪ್ಪ. ಮಾತಾಡೋರ್ ಬಗ್ಗೆ ನಾನು ತಲೆಗೆಡ್ಸ್ಕೊಳಕಿಲ್ಲ. ಏನೋ ಈ ತಕ್ಕ ಮಟ್ಟಿಗೆ ಇವಿ ಕಣಪ್ಪ. ಹಂಗೆ ಫರ್ನಿಚರ್ ತಗೊಂಡೆ ಒಂದು 25 ಲಕ್ಷ ಕೊಟ್ಟು ಎಲ್ಲ ಆಯಿತು, ಇನ್ನೇನು ಇಲ್ಲ ಕಣಪ್ಪ ಒಟ್ಟಿಗೆ ಸದ್ಯಕ್ಕೆ.
ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ಕಾಳಮ್ಮ. ಈ ಥರ ನಿಮ್ಮನ್ನ ನಮಗೆ ಒಂದು ಸಂದರ್ಶನ ಮಾಡೋಕ್ಕೆ ನೀವು ಅವಕಾಶ ಮಾಡಿಕೊಟ್ರಿ. ಹಾಗೆಯೇ ಒಂದು ಫೋನ್ ಮಾಡಿದ ತಕ್ಷಣ ನೀವು ಒಪ್ಕೊಂಡ್ರಿ, ಅದು ನಮ್ಮ ಭಾಗ್ಯ ಅಂತ ಅಂದ್ಕೊಳ್ತೀವಿ ನಾವು.
ಅಯ್ಯೋ, ಅದೇಕಪ್ಪ ಹಂಗಂದಿರಿ? ಚೆನ್ನಾಗಿ ಪ್ರಚಾರ ಮಾಡಿ ನೀವೇ ಹಂಗೆ. ದಯವಿಟ್ಟು ನಿಮ್ಮ ಮತ್ವ ನಮ್ಗೆ ಹಾಕೊಡ್ಬೇಕು. ಇದು ಒಂದ್ಸತಿ ನಮಗೆ ಅವಕಾಶ ಕೊಟ್ಟು ನಮಗೆ ಜೈಸಾಲರಾಗಿ ಮಾಡ್ಕೊಡ್ಬೇಕಾಗಿ ನಿಮ್ಮ ಕೊಟ್ಟು ಕೇಳ್ಕೊತೀವಿ.
ಕೊನೆಯದಾಗಿ ನಮ್ಮ ಪ್ರೀತಿಯ ವೀಕ್ಷಕರಿಗೆ, ನಿಮ್ಮ ಅಭಿಮಾನಿಗಳು ಕೂಡ ನೋಡ್ತಾ ಇರ್ತಾರೆ. ನಿಜವಾಗ್ಲೂ ಕಾಳಮ್ಮ ಈ ಥರ ದಿಢೀರ್ ಶ್ರೀಮಂತಿ ಆಗಿರೋದು ಎಲ್ರಿಗೂ ಖುಷಿಯಾದ ವಿಷಯ. ಅವ್ರಿಗೇನಾದರೂ ನೀವು ಹೇಳೋಕ್ಕೆ ಇಷ್ಟಪಡ್ತೀರಾ?
ಏನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಬಾರಿ ಎಲೆಕ್ಷನ್ ನಿಂತ್ಕೊತೀನಿ, ದಯವಿಟ್ಟು ಹೆಚ್ಚಿನ ಮತ ಬೀಳಬೇಕು. ಎಷ್ಟು ಓಟು ಅಂದ್ರೆ ಹೆಚ್ಚಿನವಾಗಿ ಮತ ಬಿದ್ದು ನನ್ನ ಜೈಸಲ್ರಾಗಿ ಮಾಡ್ಕೊಡ್ಬೇಕು ಅಂತ ಎಲ್ಲರೂ ಬೇಡ್ಕೊತೀನಿ. ಅಷ್ಟು ಕೇಳ್ಕೊಬೋದು ಅಷ್ಟೇ ಕಪ್ಪ, ಇನ್ನೇನು ಹೇಳೋಣ ನಾನು?
ಅಲ್ಲ ಕಾಳಮ್ಮರೇ, ನೀವು ಇಷ್ಟೆಲ್ಲ ಜನಕ್ಕೆ ಸಹಾಯ ಮಾಡ್ತಾ ಇದ್ದೀರಾ, ವಿದ್ಯಾರ್ಥಿಗಳು ಸಹಾಯ ಮಾಡ್ತಾ ಇದ್ದೀರಾ, ಬಡಬಗ್ರಿಗೆಲ್ಲ ಸಹಾಯ ಮಾಡ್ತಾ ಇದ್ದೀರಾ. ನಿಮ್ಮ ವಿರೋಧವಾಗಿ ನಿಂತ್ಕೊಳ್ಳೋರು ಇದ್ದಾರಾ ಅಂತ ನನಗೆ ಅನುಮಾನ.
ಅವರೇ ಅವರೇ ಒಟ್ಟೂರಿ ಜನ ಇರಕ್ಕಿಲ್ಲಪ್ಪ, ಒಟ್ಟೂರಿ ಜನ ಇರ್ತಾರೆ. ನಿಂತ್ಕೊಂಡ್ರೆ ಅರ್ಜಿ ಹಾಕಾಗ ಹಾಕಿ ಹಾಕ್ತಾರೆ. ನನಗೆ ಗೊತ್ತು, ಅವ್ರ ಹೆಸ್ರು ಹೇಳೋದು ಬೇಡ ಈಗ. ಎಲ್ಲ ಅವರು ಟಿವಿ ನೋಡ್ತಾ ಇರ್ತಾರೆ. ಅದೇ ಯಾಕೆ ಅವ್ರು ಕೂಡ ಜಗಳಕ್ಕೆ ನಿಂತ್ಕೊಳ್ಳೋದು ಬೇಡ. ಒಟ್ಟಿಗೆ ನಿಂತ್ಕೊಳ್ಳೋರು ಅವರೇ. ಅಕಸ್ಮಾತ್ ನಿಂತ್ಕೊಂಡ್ರೆ ನಮ್ಗೆ ಬೆಂಬಲ ಕೊಡಲಿ, ನಿಂತ್ಕೊಳ್ಳಿಲ್ಲ ಅಂದರೆ ಇನ್ನೇ ನಾನು ಒಬ್ಳು ಹಾಕ್ತೀನಿ ಅರ್ಜಿ, ಹಂಗೆ ಗೆಲ್ತೀನಿ. ಸರಿಯಪ್ಪ, ಇಷ್ಟು ಮೂಲಕ ನಾನು ಬೇಡ್ಕತೀನಿ ಜನಗಳ, ಇದೊಂದ್ಸತಿ ಅವಕಾಶ ಮಾಡ್ಕೊಡ್ಬೇಕು ಅಂತ.
ಇದಾಗಿತ್ತು ಇವತ್ತಿನ ಕಾರ್ಯಕ್ರಮ, ದಿಢೀರ್ ಶ್ರೀಮಂತೆ ಕಾಳಮ್ಮ ವಿಶೇಷ ಕಾರ್ಯಕ್ರಮ. ಕ್ಯಾಮ್ರಾಮ್ಯಾನ್ ಭಾರ್ಗವ್ ಜೊತೆ ಅರುಣ್, ABCD TV.
ಯಾಕೆ ಮಾಡ್ದಪ್ಪ?
ಹಾಂ, ಆಫ್ ಆಗಿದೆ.
ಚೆನ್ನಾಗಿ ಮಾತಾಡ್ದ?
ಹಾಂ ಕಾಳಮ್ಮ, ತುಂಬ ಚೆನ್ನಾಗಿ ಮಾತಾಡಿದ್ರಿ. ಎಲ್ಲಿ ಕಲ್ತ್ರಿ ಮಾತನ್ನ ನೀವು? ತುಂಬ ಚೆನ್ನಾಗಿ ಮಾತಾಡ್ತೀರಾ.
ಅಯ್ಯೋ, ಹೋಯ್ತಾ ಇರ್ತೀನಲ್ಲ ಅಲ್ಲಿಗೆ ಇಲ್ಲಿಗೆ ಫಂಕ್ಷನ್ಗೆ ಗಿಮ್ಸನ್ಗೆ ಎಲ್ಲ, ಅಲ್ಲ ಕಲ್ತ್ಕೊಂಡೆ ಕಣಪ್ಪ. ಕೂತ್ಕೋ, ಚಿನ್ನದ ಗಳಸಲ್ಲಿ ಕಾಪಿ ಕಾಯ್ಸ್ಕೊ ಬರ್ತೀನಿ, ಕುಡ್ದುಟ್ಟು ಹೋಗಿವಂತೆ.
ಹಾಂ, ಬೇಡಿ, ಇನ್ನೊಂದ್ಸಲ ಬರ್ತೀನಿ.
ಅಲ್ಲ ಕಣರುಣ, ಹಿಂಗಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಅದ್ಯಾಕೆ ನೀನು ಸೋಮೆ ಚಿಂದಂತ ಸೋಮೆ ಮಡಿಕೊಂಡು ಕಾವ್ಯ ನಿನ್ ಬಿಟ್ಟು ಬಿದ್ದಿದೀಯೇ? ಸರಿಲ್ಲ ಅವಳು.
ಸರಿ ಕಾಳಮ್ಮರೇ, ನನಗೆ ಯಾವ ಪರ್ಸನಲ್ ವಿಷಯ ಎಲ್ಲ ಮಾತಾಡೋಕ್ಕೆ ಇಷ್ಟ ಇಲ್ಲ. ಬರ್ತೀನಿ.
ಕುತ್ಕೊ ಕುತ್ಕೊ, ಹೋಗಿ ಸಿಕ್ಕಿಲ್ಲ, ಒಂಚೂರ ಕಾಪಿ ಕಾಯಿಸ್ಕೊಟ್ಟನು.
ಇಲ್ಲ, ನನಗಿನ್ನೂ ಸ್ವಲ್ಪ ಕೆಲಸ ಇದೆ, ಬರ್ತೀನಿ. ಓ, ಯಾರಿದು ಅರುಣ್, ಯಾರು ಕಾವ್ಯ ಸೌಮ್ಯ ಅಂತ ನೋಡ್ತಾ ಇದ್ದೀರಾ? ಅದೇ ಹಳ್ಳಿ ಸೊಬಗು ಬ್ಲಾಗ್ ಚಾನಲಲ್ಲಿ ಹೊಸ ಸ್ಟೋರಿ ಶುರುವಾಗಿದೆ. ಆ ಸ್ಟೋರಿ ಬಗ್ಗೆ ಕಾಳಮ್ಮರು ಮಾತಾಡ್ತಾ ಇರೋದು. ನೀವು ಯಾರು ಆ ಸ್ಟೋರಿ ನೋಡಿಲ್ಲ, ಹೋಗಿ ದಯವಿಟ್ಟು ನೋಡಿ. ಹಾಗೆಯೇ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರಲಾ? ನಮಸ್ಕಾರ.